ನಮ್ಮ maternal mortality rate, infant mortality rate ಆಯಿತು, ಮತ್ತೆ ನಮ್ಮಲ್ಲಿರುವಂತಹ ರಕ್ತಹೀನತೆ ಮಕ್ಕಳಲ್ಲಿರ್ಬೋದು, ಆ, ಹೆಣ್ಮಕ್ಳಲ್ಲಿರ್ಬೋದು, ಇದ್ರ ಬಗ್ಗೆ ಕೂಡ ನಾವು ಹೆಚ್ಚು ಗಮನ ಹರಿಸ್ಬೇಕಾಗಿದೆ. ಡಿ ಸಿ ಅವ್ರು ಏನು ಹೇಳ್ತಾ ಇದ್ದಾರೆ, ನಲ್ವತ್ತು ಪರ್ಸೆಂಟ್ ಇದೆ ಅನಿಮಿಯಾ ಲೆವೆಲ್ ಅಂತ. ಇದನ್ನ ಕೇವಲ ನಾವು ಮಾತ್ರೆ ಕೊಟ್ರೆ ಶಾಲೆಗಳಲ್ಲಿ ಅದು ಅನಿಮಿಕ್ ಲೆವೆಲ್ಸ್ ಇಂಪ್ರೂವ್ ಮಾಡೋಕ್ಕಾಗೋದಿಲ್ಲ. ಅದು ನಮ್ಮ ಊಟದಲ್ಲಿ ಕೂಡ ಬದಲಾವಣೆ ತರಬೇಕು. ಸೊ ಈಗಾಗಲೇ ಸರ್ಕಾರ ಕೂಡ ಮೊಟ್ಟೆ ವಿತರಣೆ ಮಾಡ್ತಾ ಇದೆ, ಬಿಸಿ ಊಟ ಈ ಕಾರ್ಯಕ್ರಮ ಮಾಡ್ತಾ ಇದೆ. ಬಟ್ ಮನೆಗೆ ಹೋದ್ಮೇಲೆ ನಾವು ಮಾಡುವಂತಹ ಊಟದ ಆಯ್ಕೆಗಳು ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನಮ್ಮಲ್ಲಿರುವಂತಹ ಕೇಂದ್ರ ಸರ್ಕಾರದ ಯೋಜನೆಗಳು, ಮುಖ್ಯವಾಗಿ ನಮ್ಮ ಆ, ಸ್ವಚ್ಛ ಭಾರತ್ ಮಿಷನ್ ಇಂದು ಗ್ರಾಂಟ್ಸ್ ಇರ್ಬೋದು, ಆಮೇಲೆ ನಮ್ಮ ಗ್ರಾಮ ಸಡಕ್ ಯೋಜನಾದು, ಆಮೇಲೆ ನಮ್ಮ ಕಿಸಾನ್ ಯೋಜನಾ, ಇದ್ರ ಬಗ್ಗೆ ಕೂಡ ಎಷ್ಟು ಜನ ರೈತರಿಗೆ ನಾವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೀವಿ, ಎಷ್ಟು ಜನ ನಮ್ ತಮ್ಮ ಹಸು ಕುರಿಗಳನ್ನ ಇನ್ಶೂರೆನ್ಸ್ ನಲ್ಲಿ ಕವರ್ ಮಾಡಿದ್ದಾರೆ, ಇದನ್ನು ಕೂಡ ನಾವು ಆ, ತನಿಖೆ ಮಾಡಬೇಕಾಗಿದೆ. ಯಾಕಂದ್ರೆ ಆ, ಕೇಂದ್ರದಲ್ಲಿ ಈಗ ತಾನೇ ನಾನು ಜಗಳೂರಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಅಶೂರೆನ್ಸ್ ಕಮಿಟಿನಲ್ಲಿ ಮೆಂಬರ್ ಆಗಿದ್ದೀನಿ. ಸುಮಾರು ಸ್ಟೇಟ್ಸ್ ನಲ್ಲಿ it is zero insurance ನಲ್ಲಿ ಕವರ್ ಮಾಡ್ಕೊಂಡಿರೋದು. ಆ ಒಂದು ಇನ್ಶೂರೆನ್ಸ್ ಬಗ್ಗೆನೇ ಅರಿವಿರೋದಿಲ್ಲ ಸಾಕಷ್ಟು ಜನಕ್ಕೆ.